ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳುವಂಥದ್ದು, ಬಿಗ್ ಬಾಸ್ ಪ್ರೋಗ್ರಾಮ್ ಅನ್ನೇ ಇಲ್ಲಿಗಲ್ ಆಗಿ ಮಾಡ್ತಿರುವಂಥದ್ದು. ನೋಡಿ, ನಿಮ್ಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನೋಡಿ. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಬಿಗ್ ಬಾಸ್ ಶೋ ಅನ್ನ ನಡೆಸೋದಕ್ಕೆ ಯಾವುದೇ ಪರ್ಮಿಷನ್ ಇಂದ ಅಥವಾ ನಮ್ಮ ಪಂಚಾಯಿತಿಯಿಂದ ಯಾವುದೇ NOC ಅನ್ನ ಕೊಟ್ಟಿಲ್ಲ ಅಂತ ಪಂಚಾಯಿತಿಯಿಂದ ಎಂಡೋರ್ಸ್ಮೆಂಟ್ ಬಂದಿದೆ. ಇನ್ನು ಯಾವ ಪುರುಷಾರ್ಥಕ್ಕೆ ಇವರು ಬಿಗ್ ಬಾಸ್ ಶೋನ ನಡೆಸಬೇಕು? ಇದರಿಂದ ಜನಗಳಿಗೆ ಸಿಗುವಂತ ಕೊಡುಗೆ ಆದಾದ್ರೂ ಏನು? ಜನಗಳನ್ನ ತಪ್ಪು ದಾರಿಗೆ ಎಳೆದು ಅದರಲ್ಲಿ ದುಡ್ಡು ಮಾಡಿ ಅದರಲ್ಲಿ ಲಪಟಾಯಿಸಿರುವಂತ ದುಡ್ಡಲ್ಲಿ ವಿನ್ನರ್ಗೆ ಒಂದ್ 50 ಲಕ್ಷ ರೂಪಾಯಿ ಬಹುಮಾನಗಳನ್ನ ಕೊಡ್ತಾರಂತೆ. ಆ A23 rummy ಕಂಪನಿಯವರು ಅದಷ್ಟು ಕೋಟಿಗಳನ್ನ ದುಡ್ಡನ್ನ ಕೊಡ್ತಿದಾರೋ ಗೊತ್ತಿಲ್ಲ. TRPಗಳಿಂದನೂ ಕಲರ್ಸ್ ಕನ್ನಡ ಚಾನಲ್ ಒಳ್ಳೆ ಪ್ರೋಗ್ರಾಮ್ ಆಗಿ ಬೆಳೆದಿದೆ. ಅದರಿಂದ ಜನಗಳಿಗೇನು ಉಪಯೋಗ ಇಲ್ಲ. ಅದು ಒಂಥರ ನೆಗ್ಲೆಕ್ಟ್ ಪ್ರೋಗ್ರಾಮ್ ಅದು. ಜನಗಳು ಇವನ್ನೆಲ್ಲ ಏನ್ ಮಾಡ್ಬೇಕು ಅಂದ್ರೆ ನೆಗ್ಲೆಕ್ಟ್ ಮಾಡ್ಬೇಕು. ಆಮೇಲೆ ನೋಡಿ, ಬಿಗ್ ಬಾಸ್ ಎಂತ ಅಸಂಬದ್ಧ ಪ್ರೋಗ್ರಾಮು, ಅದರಿಂದ ಜನಗಳಿಗೇನು ಉತ್ತೇಜನ ಇಲ್ಲ. ಆಮೇಲೆ ಯಾರೋ ಕಿತ್ತಾಡ್ಕೊಳ್ಳೋದನ್ನ ಅವ್ರು ಯಾರೋ ಅವಾಚ್ಯವಾಗಿ ಮಾತಾಡ್ತಾರೆ, ಯಾವುದೋ ಒಂದಷ್ಟು ಜನ ಒಂಥರ ಅಲ್ಲಿ ಕಂಟೆಂಟ್ಗಳ ಬಗ್ಗೆ ಹೇಳೋದಕ್ಕೆ ನಮ್ಗೇನು ಆಸಕ್ತಿ ಇಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ ಅದು. ಬಟ್ ಆದ್ರೆ ನೀವು ಬಿಗ್ ಬಾಸ್ ಅನ್ನ ನಡ್ಸೋರು ಯಾರು ಒಬ್ಬ ಕ್ಯಾಬ್ ಚಾಲಕನ ಏನಾದ್ರು ಇಂಟರ್ವ್ಯೂ ಮಾಡಿಸ್ತಾ ಇದ್ದೀರಾ? ಅವನ ಆಗು ಹೋಗುಗಳು, ಜೀವನ ಚರಿತ್ರೆ, ಮತ್ತೊಂದು ಮಗದೊಂದು. ಒಬ್ಬ ಲಾಯರ್ ಕಡೆಯಿಂದ ಏನಾದ್ರು ಒಳ್ಳೆ ಉತ್ತೇಜನಗಳನ್ನ ಕೊಡಿಸ್ತಾ ಇದ್ದೀರಾ? ಒಬ್ಬ ಇಂಜಿನಿಯರ್ನ ಏನಾದ್ರು ಕರೆಸ್ತಾ ಇದ್ದೀರಾ? ಒಬ್ಬ ಡಾಕ್ಟರ್ನ ಏನಾದ್ರು ಕರೆಸ್ತಾ ಇದ್ದೀರಾ ಬಿಗ್ ಬಾಸ್ ಅಲ್ಲಿ? ಜನಗಳಿಗೆ ಈ ಶೋ ಇಂದ ಎಲ್ಲದಕ್ಕೂ ಏನು ಉತ್ತರವನ್ನ, ಏನು ಎಕ್ಸ್ಪೆಕ್ಟೇಷನ್ ಅನ್ನ ಜನಗಳು ಮಾಡ್ಕೋಬೇಕು? ಈ ಬಿಗ್ ಬಾಸ್ ಏನು ಪ್ರಯೋಜನ? ಆಮೇಲೆ ಏನಾಗ್ಬಿಡುತ್ತೆ ಅಂದ್ರೆ, ಈ ಕಮರ್ಷಿಯಲ್ ಚಾನೆಲ್ಗಳು ಅಂತ ಏನಿದೆ ಇವು ಕಂಪ್ಲೀಟ್ ಆಗಿ ದುಡ್ಡಿನ ಮೇಲೆ ನಿಂತಿರುತ್ತೆ. ದುಡ್ಡು ಯಾರು ಕೊಡ್ತಾರೆ ಅವರ ಪರವಾಗಿ ಕ್ಲೀನ್ ಆಗಿ ಕಂಟೆಂಟ್ಗಳನ್ನ ಮಾಡಿ ಬಿಡ್ತಾರೆ. ಆ ಕಲರ್ಸ್ ಕನ್ನಡದವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ಒಳ್ಳೆ ಅಲ್ಲಿ ಜಗಳ ಕಿತ್ತಾಡ್ಸ್ಬೇಕು, ಅವ್ರು ಯಾರು ಲವರ್ಸ್ಗಳ ಒಂದೊಂದ್ಸಲ ಕಿಸ್ ಮಾಡಿಸ್ಬಿಡ್ಬೇಕು, ಅವ್ರು ಯಾರ ಹತ್ರನೋ ಬೈಕ್ ಬಂದಾಗ ಮಾತಾಡಿಸ್ಬಿಡ್ಬೇಕು, ಇಬ್ಬರ ಹತ್ರ ಗುದ್ದಾಟವನ್ನ ಮಾಡಿಸ್ಬೇಕು. ಇದೇನಾಗುತ್ತೆ ಅಂದ್ರೆ, ನಮ್ಮ ಸೋಷಿಯಲ್ ಮೀಡಿಯಾಸ್ ಅಲ್ಲಿ ಒಂದೊಂದು ನಿಮಿಷದ ಒಂದು ವಿಡಿಯೋಗಳನ್ನ ಪ್ರಸಾರ ಮಾಡ್ತಾರಲ್ಲ ಕಲರ್ಸ್ ಅವರು, ಅದೇನಾಗುತ್ತೆ ಜನಗಳಿಗೆ ನೇರವಾಗಿ ಪರಿಣಾಮ ಬರುತ್ತೆ. ಏನಪ್ಪ ಈ ತರ ಇದೆ ಬಿಗ್ ಬಾಸ್ ನೋಡ್ಬೇಕು ಅಂತ.
ಇವಾಗ ಬಿಗ್ ಬಾಸ್ಗೆ ಅನುಮತಿ ಇಲ್ಲ, ರಾಮಹಳ್ಳಿ ಗ್ರಾಮ ಪಂಚಾಯತಿಯಿಂದ ಇದಾಕಿದ್ದಾರೆ ಅಂತ ನೀವು ಹೇಳಿದ್ರಿ.
ಹೌದು
ಅದ್ರ ಮುಂದಿನ ನಡೆ ಏನು ಅಂತ ಸ್ವಲ್ಪ ಹೇಳ್ಬಿಡಿ ಸರ್.
ಸರ್, ಅದು Bigg Boss show commercial program ಅನ್ನ ನಡೆಸೋದಕ್ಕೆ ಯಾವುದೇ ತರನಾದ ಲೈಸೆನ್ಸ್ ಅನ್ನ ತಗೊಂಡಿಲ್ಲ, ಲೇಬರ್ ಲೈಸೆನ್ಸ್ ಇಲ್ಲ, ಬೇರೆ ಮೂಲಭೂತವಾದಂಥ ಏನು ಸೌಕರ್ಯಗಳನ್ನ ಕರೆಕ್ಟಾಗಿ ಕೊಟ್ಟಿಲ್ಲ, ಲೇಬರ್ಗಳಿಗೆ ESI PF ಕೊಟ್ಟಿಲ್ಲ. ಎಲ್ಲೋ ಕಾಂಟ್ರಾಕ್ಟ್ ಲೇಬರ್ಸ್ ಇರ್ತಾರಲ್ಲ, ತಗೊಂಡೋಗಿ ತುಂಬಿಕೊಂಡು ಸುಮ್ಮನೆ 400-500 ಜನನ ಇಲ್ಲಿಗಲ್ ಆಗಿ ಕೆಲಸ ಮಾಡಿಸ್ಕೋತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಚೀಫ್ ಸೆಕ್ರೆಟರಿಗೆ ಮತ್ತು ಎಲ್ಲೆಲ್ಲಿ ಲೇಬರ್ ಆಫೀಸ್ಗೆ ಬರಬೇಕು ಎಲ್ಲದಕ್ಕೂ ಮಾಹಿತಿಯನ್ನ ರವಾನೆ ಮಾಡಿದ್ದೀವಿ. ಆಲ್ರೆಡಿ ಎಂಡೋರ್ಸ್ಮೆಂಟು ಬಂದಿದೆ. ಅತ್ಯಂತ ಶೀಘ್ರದಲ್ಲಿ ನಾವಿಲ್ಲಿ ಕೊಟ್ಟಿದ್ದೀವಿ ಕೇಳಿ, ಅತಿ ಬೇಗವಾಗಿ ನಾವು ಕ್ರಮವನ್ನ ಜರುಗಿಸ್ತೀವಿ ಅಂತ. ಅದೇನಾಗತ್ತೆ, ಕಾನೂನಿನ ಹೋರಾಟದಲ್ಲಿ ಏನಾಗುತ್ತೆ, ನಮಗೆ ಒಂದಷ್ಟು ಕಾಲಾವಕಾಶ ಬೇಕಾಗತ್ತೆ. ಅದನ್ನ ಯಾರು RTI ಕಾರ್ಯಕರ್ತರು ನಮ್ಮಲ್ಲಿ ಹೋರಾಟ ಮಾಡ್ತಿದ್ದಾರೆ, ಅದನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಸರ್ಕಾರ ಯಾವುದೇ ಈ ಥರ ಅಸಂಬದ್ಧವಾಗಿ ಕಾನೂನು ಬಾಹಿರವಾಗಿ ನಡೆಸುವಂಥ ಪ್ರೋಗ್ರಾಮ್ಗಳನ್ನು ಬಂದ್ ಮಾಡಬೇಕು ಅನ್ನೋದು ನಮ್ಮ ಹೋರಾಟದ ಮನವಿ.
ಸರ್, ಬಿಗ್ ಬಾಸ್ ಆಲ್ರೆಡಿ 87 ದಿವಸ ಆಯಿತು.
ಹೌದು,
ಇನ್ನು ಕೆಲವೇ ಅಂದ್ರೆ ಒಂದು 20-25 ದಿವಸ ಇರ್ಬೋದು. ಆಲ್ರೆಡಿ ಇವಾಗ ನೀವು ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಆ್ಯಕ್ಷನ್ ತಗೋಬಹುದು ಅವರು ಅಂತ, ಆಲ್ರೆಡಿ ಶೋವೇ ಮುಗ್ದೋಗ್ಬಿಡುತ್ತೆ ಅಂತ ಒಂದು.
ಖಂಡಿತ. ನಮ್ಮಲ್ಲಿ ಸರ್ಕಾರ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಒಂದೊಳ್ಳೆ ಮಾತಿದೆ ಗೊತ್ತಾ, ಜಗಳ ಮುಗಿದ ಮೇಲೇನೆ ಪೊಲೀಸವ್ರು ಬರೋದು, ಇಲ್ಲ ವ್ಯಕ್ತಿ ಸತ್ತ ಮೇಲೆ ಕಾನೂನು ಎಂಟ್ರಾಗೋದು ಅಂತ. ಇದೇ ತರ ಆಗುವಂಥದ್ದು. ನಮ್ಮಲ್ಲಿ ನಾವೇನ್ ಮಾಡಿರ್ತೀವಿ ಎಲ್ಲ ಮಾಡ್ತೀವಿ, ಬಟ್ ಅದನ್ನ ಏನಾಗ್ಬಿಡುತ್ತೆ, ನಮ್ಮಲ್ಲಿ ರಾಜಕಾರಣ ಜಾಸ್ತಿ ಇವತ್ತು ನೋಡಿ. ಒಬ್ಬ ನಾನು ಯಾವುದೇ ಕಾರಣ ಜನಗಳಿಗೆ ಯಾವಾಗೂ ನಾನು ಹೇಳ್ತಾ ಇರ್ತೀನಿ ಇದನ್ನ, ನಿಮ್ಮಲ್ಲಿ ನಿಮ್ಮ ಹಕ್ಕುಗಳಿತ್ತು ಅಂದ್ರೆ ಇಮ್ಮಿಡಿಯೇಟ್ ಚಲಾವಣೆಗಳನ್ನ ಮಾಡ್ಬೇಕು, ಅದನ್ನ ಇಮಿಡಿಯೇಟ್ ಹೋರಾಟ ಮಾಡ್ಬೇಕು ಅದನ್ನ. ಪಾಪ ಅಲ್ಲಿ ನಮ್ಮ ರಾಮೋಹಳ್ಳಿನಲ್ಲಿ ದಿನಾ ಬೆಳಗಾರೆ ಓಡಾಡುವಂತ ಕೆಲವೊಬ್ಬ RTI ಕಾರ್ಯಕರ್ತರು ಹೋರಾಟ ಮಾಡ್ಬಿಟ್ಟು ನನ್ಗೊಂದು ಎಂಡೋರ್ಸ್ಮೆಂಟ್ ಕಳ್ಸ್ಕೊಟ್ರು, ಇದೆಲ್ಲ ಇಲ್ಲಿಗಲ್ ಇದೆ ನೋಡಿ ಸಾಹೇಬ್ರೆ ಅಂತ. ಎಷ್ಟು ಇನ್ಫ್ಲೂಯೆನ್ಸ್ ಅನ್ನ ಬಳಸ್ತಾರೆ ಬಿಗ್ ಬಾಸ್ ಅವರು. ಹತ್ರ ಹೋಗೋದಕ್ಕೆ ಬಿಡಲ್ಲ. ನೀವೇ ನೋಡಿ ಆಯ್ತು, ಗೇಟ್ ಒಳಗಡೆ ಹೋಗೋದಕ್ಕೆ ನಿಮ್ಗಾನು ರೈಟ್ಸ್ ಇದೆ, ಬಿಡ್ತಾರಾ? ಬಿಡೋದಿಲ್ಲ. ಇನ್ನ ಜನಗಳು ಸಾರ್ವಜನಿಕರು ನಾವು ಹೋಗೊಂದು ಹೋರಾಟ ಮಾಡ್ತೀವಿ ಅಂದ್ರೆ ಬಿಗ್ ಬಾಸ್ ಅವ್ರು ಬಿಡ್ತಾರ? ಬಿಫೋರ್ ಲಾಸ್ಟ್ ಇಯರ್ ನಾವು ಹೋರಾಟ ಮಾಡಿದ್ದು, ಕನ್ನಡಕ್ಕೆ ಒಂದ್ ಸ್ವಲ್ಪ ಅಪಮಾನ ಆಯ್ತು ಅಂತ ತುಂಬಾ ದೊಡ್ಡ ಮಟ್ಟದಾಗಿ ಇದಾಗಿತ್ತು, ಅವೆಲ್ಲ ಮಾಡಿದ್ದು. ನಮ್ಗೆ ತಾಕತ್ತಿದ್ಯಾ, ಶಕ್ತಿ ಇದೆಯಾ, ನಾವು ಬೇಗ ಮಾಡ್ಬೋದು. ಈಗ ಸಾರ್ವಜನಿಕರು ಹೋರಾಟ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಡೈರೆಕ್ಟ್ CM ಆಫೀಸಿಂದ ಫೋನ್ ಬಂದ್ಬಿಡುತ್ತೆ, ಡೈರೆಕ್ಟ್ ಯಾವ್ದೋ ದೊಡ್ಡ ರೌಡಿಯಿಂದ ಫೋನ್ ಬಂದ್ಬಿಡುತ್ತೆ. ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಒಳಗೋದ್ರೆ ಒಳಗ್ ಬಿಡ್ತಲ್ಲ. ಇವೆಲ್ಲ ಏನಾಗುತ್ತೆ ಗೊತ್ತಾ, ಅಧಿಕಾರದ ದುರುಪಯೋಗಗಳು. ನಾನು ಇಷ್ಟೆಲ್ಲ ಹೇಳದ್ನಲ್ಲ, ರಾಮೋಹಳ್ಳಿ ಪಂಚಾಯತಿನಲ್ಲಿ ಒಬ್ರು PDO ಇರ್ತಾರೆ, ಒಬ್ರು ಅಧ್ಯಕ್ಷ ಇರ್ತಾರೆ. ಯಾಕೆ ನೀವು ನಿಲ್ಲಿಸ್ತಾ ಇಲ್ಲ? ನಿಮ್ಗೆಲ್ಲ ಗೊತ್ತಲ್ವಾ? ಎಲ್ಲ ಗೊತ್ತ ಮೇಲೆ ಇಮ್ಮಿಡಿಯೇಟ್ ಸ್ಟಾಪ್ ಮಾಡಿ ಅಂತ ನೀವು ಯಾಕೆ ಕೊಡ್ತಾ ಇಲ್ಲ? ಇಮ್ಮಿಡಿಯೇಟ್ ನಿಮ್ಮ ಪ್ರದೇಶವನ್ನ ಜಾಗ ಮಾಡ್ಕೊಂಡು ಬೇರೆ ಬೇರೆ ಜಾಗದಾಗ ಹೋಗಿ ಅಂತ ಯಾಕೆ ಎಂಡೋರ್ಸ್ಮೆಂಟ್ ನೀವು ಮಾಡಿಲ್ಲ? ಜಿಲ್ಲಾ ಪಂಚಾಯತಿ EO ಮತ್ತು CO ಯಾಕೆ ಸುಮ್ಮನಿದ್ದಾರೆ? ಇಷ್ಟೆಲ್ಲ ಗೊತ್ತು, 400-500 ಜನ ಕೆಲಸ ಮಾಡ್ತಾರೆ ಅಂತ. ಲೇಬರ್ ಇನ್ಸ್ಪೆಕ್ಟರ್ ಲೇಬರ್ ಲೈಸೆನ್ಸ್ ಇಲ್ಲ, ಮತ್ತೊಂದು ಮಗದೊಂದು ಲೈಸೆನ್ಸ್ ಇಲ್ಲ, ಫೈರ್ ಲೈಸೆನ್ಸ್ ಏನೇನೋ ಹೇಳಿದ್ರು ನನಗೆ. ಯಾಕೆ ನೀವು ಅಧಿಕಾರಿಗಳ ಗಮನವನ್ನು ವಹಿಸಲ್ಲ? ಎಲ್ಲಾರ್ಗು ಕ್ಲೋಸ್. ಹಂಗಾಗಿ ಏನಾಗತ್ತೆ, ನಮ್ಮಲ್ಲಿ ಈ ಅಧಿಕಾರ ಮತ್ತು ಹಣ ಇದೆಯಲ್ಲ, ಇದು ಸಾರ್ವಜನಿಕರನ್ನ ಕೊಂಡುಕೊಳ್ಳುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ನೀವು ಹೇಳೋದ್ರಲ್ಲ, ಇದು ಸತ್ಯ ಇದು. ನಾನು ಅದಕ್ಕೆ ಓಪನ್ ಆಗಿ ಹೇಳ್ತಾ ಇರುವಂಥದ್ದು. ಈಗ ಒಬ್ಬ ಸಾರ್ವಜನಿಕ ಹೋಗ್ಬಿಟ್ಟು ಒಂದು ಚಾನಲ್ನ ಎದುರಾಕೊಳ್ಳೋದಿದೆಯಲ್ಲ, ಅದು ಆಗತ್ತಾ? ಅದು ಬೆಳೆದು ನಿಂತಿರುವಂಥ ಚಾನಲ್. ಆಮೇಲೆ ಶೋನ ಬೇಕಾದ್ರೆ ಬಂದ್ ಮಾಡಿಸ್ಬೋದು, ಈ ಚಾನಲ್ ಅವ್ರು ಬಿಡಲ್ವಲ್ಲ. ದೊಡ್ಡ ಪ್ರೋಗ್ರಾಮ್ ಅದು, ದೊಡ್ಡ TRP ಅದು, ದೊಡ್ಡ ಫಂಡ್ ಅದು. ಅದು ಎಲ್ಲಿಂದ ಎಲ್ಲೋದ್ರೂ ಬಚಾವ್ ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಹೊರತು ನಿಲ್ಸೋದಕ್ಕೆ ಅವರು ಪ್ರಯತ್ನ ಪಡಲ್ಲ. ಎಲ್ಲಿಂದ ಎಲ್ಲೋಗ್ಲಿ. ಈ ಇನ್ನೊಂದು 13 ದಿನ ಇದೆಯಲ್ಲ, 13 ದಿನ ಆದ್ಮೇಲೆ ನಮಗೂ ಎಂಡೋರ್ಸ್ಮೆಂಟ್ ಬರೋದು. ಆ ಕಾನೂನನ್ನು ಎಲ್ಲ ಕ್ರಮ ಕೈಗೊಂಡಿದ್ದೀವಿ, ಬಿಗ್ ಬಾಸ್ನ ಎತ್ತಂಗಡಿ ಮಾಡಿಸ್ತೀವಿ ಅಂತಾರೆ. ಅಷ್ಟಲ್ಲಿ ಕರೆಕ್ಟಾಗಿ ನೀವು ಹೇಳ್ದಾಗ 13 ದಿನ ಆಗಿರತ್ತೆ.
ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ
101 ದಿನಕ್ಕೆ ಏನದು ಲಾಸ್ಟ್ ಫಿನಾಲ್.
ಅಲ್ಲ, ಬಿಗ್ ಬಾಸ್ ಎತ್ತಂಗಡಿ ಆಗಿರುತ್ತೆ, ಆಮೇಲೆ ಬಂದು ಇವರು ಎತ್ತಂಗಡಿ ಅಂತ ಹೇಳ್ತಾರೆ.
ಕರೆಕ್ಟಾಗಿ ನಾನು ಹೇಳ್ತೀನಿ ಕೇಳಿ, ಇದೆಲ್ಲ ಹೋರಾಟಕ್ಕೆ ಏನ್ ಗೊತ್ತಾ, 101ನೇ ದಿನಕ್ಕೆ ಬರುತ್ತೆ ನಮ್ಗೆ. 101 ದಿನಕ್ಕೆ ಫಿನಾಲೆನಾ 100ಗ?
ಈ ಸಲ ಒಂದು 10 ಡೇಸ್ ಜಾಸ್ತಿ ಅಂತ ಹೇಳ್ತಾರೆ.
10 ಡೇಸ್ ಜಾಸ್ತಿ ಮಾಡಿದ್ದಾರೆ.
ಓಕೆ, ಅವತ್ತು 111ನೇ ದಿನಕ್ಕೆ ಬರೋದು. ಬಿಗ್ ಬಾಸ್ ಅನ್ನ ಮುಗಿಸಿದೀವಿ, ಬಿಗ್ ಬಾಸ್ ಅನ್ನ ಇಲ್ಲಿಂದ ವರ್ಗಾವಣೆ ಮಾಡೋದಕ್ಕೆ ನಾವು ಆರ್ಡರ್ ಆದೇಶವನ್ನ ಮಾಡಿದೀವಿ ಅಂದ್ಬಿಟ್ಟು ಬರುತ್ತೆ. ಅವತ್ತು ನಾನು ನಿಮ್ಗೆ ಕರಿತೀನಿ, ಒಂದ್ ಲೈನ್ ಮಾಡಿ. ಅದರಲ್ಲೂ ನಮ್ಮ ಕರ್ನಾಟಕದ ಪ್ರಾದೇಶಿಕ ಚಾನೆಲ್ಸ್ಗಳು ಅಂತ ಏನಿದೆ, ಅದರಲ್ಲೂ ನಮ್ಮಲ್ಲಿ ಕಲರ್ಸ್ ಅಲ್ಲಿ ಏನು ಇದು ಬಿಗ್ ಬಾಸ್ ಕಾರ್ಯಕ್ರಮ ಬರ್ತಾ ಇದೆ, ಅದರಷ್ಟು ವರ್ಸ್ಟ್ ಲೈವ್ ಪ್ರೋಗ್ರಾಮು ಬೇರೆ ಇಲ್ಲ. ಆಮೇಲೆ ಜನಗಳಿಗೆ ಏನಾಗುತ್ತೆ ಅಂದ್ರೆ ನೋಡಿ, ಚಾನೆಲ್ಸ್ಗಳು TRPಗೋಸ್ಕರ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ತವೆ. ಆ TRP based ಆಗಿ ಜನಗಳನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನ, ಒಂದು ಮಂಗ ಮಾಡುವಂತ ಪ್ರೋಗ್ರಾಮ್ ಅನ್ನ ಕಲರ್ಸ್ ಕನ್ನಡ ಕೊಡ್ತಾ ಇದೆ ಹೊರತು, ಅತ್ಯಾಧುನಿಕವಾಗಿ ಅದು ಅತ್ಯಧಿಕವಾಗಿ TRP ಅನ್ನ ತಗೊಳ್ಳುವಂತ ಕಲರ್ಸ್ ಕನ್ನಡ ಜನಗಳನ್ನ ಸಂಪೂರ್ಣವಾಗಿ ಒಂದು ತಪ್ಪು ದಾರಿಗೆ ಎಳೆಯುವಂತ ಕೆಲಸ ಮಾಡ್ತಾ ಇದೆ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಬಿಗ್ ಬಾಸ್ ಇಂದ ಜನಗಳಿಗೆ ಏನಾದ್ರು ಒಂದು ಒಳ್ಳೆಯ ಕಂಟೆಂಟು ಇದೆಯಾ? ಜನಗಳಿಗೆ ಏನಾದ್ರು ಬದಲಾವಣೆಯಾಗುವಂತಹ, ಸಾಮಾಜಿಕ ಅರಿವು ನೀಡುವಂತಹ ಒಂದು ಒಳ್ಳೆಯ ಉದ್ದೇಶ ಇದೆಯಾ? ಚಾನಲ್ಗಳು ಅಂದ್ರೆ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಬರೀ TRP based ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದೆ. ಆಯ್ತು, ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ನಾನು ಯಾಕೆ ಇವತ್ತು ತುಂಬಾ ಅಪೋಸ್ ಅನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ದುಡ್ಡು ಎಲ್ಲಿಂದ ಬರ್ಬೇಕು? ಒಬ್ಬ ಪ್ರೊಡ್ಯೂಸರ್ ಇರ್ಬೇಕು, ಇಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ಕಂಪ್ನಿಯಿಂದ ಬರ್ಬೇಕು. ನಮ್ಮ ಕರ್ನಾಟಕದಲ್ಲಿ ನಾನು ಯಾವಾಗೂ ಮಾತಾಡ್ತಾ ಇರ್ತೀನಿ, ಈ ಆನ್ಲೈನ್ ಗೇಮ್ಗಳನ್ನ ಬ್ಯಾನ್ ಮಾಡಿ, ಸಾರ್ವಜನಿಕರು ಏನು ಈ ರಮ್ಮಿ ಆನ್ಲೈನ್ ಗೇಮ್ಸ್ಗಳು, ಲೂಡೋ ಮತ್ತೊಂದು ಮಗದೊಂದು ಅಂತ ಬರ್ತಾವಲ್ಲ, ಅದರಿಂದ ಜನ ಎಷ್ಟು ಇವತ್ತು ಯುವಕರು ತಪ್ಪು ದಾರಿಗೆ ಹೋಗ್ತಿದ್ದಾರೆ, ಮನೆ ಮಠ ಮಾಡ್ಕೊಂಡು ಹಾಳಾಗ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿನ ಕಳ್ಕೊತಿದ್ದಾರೆ ಇವತ್ತು. ಅಂತಹ ಅದ್ಯಾವ್ದಾದ್ರು A23 ರಮ್ಮಿಯನ್ನ ಪ್ರಮೋಷನ್ ಮಾಡಿ ಅದರಿಂದ ಬರುವಂತ ದುಡ್ಡನ್ನ ಬಿಗ್ ಬಾಸ್ ಪ್ರೋಗ್ರಾಮ್ ಅಲ್ಲಿ ಬಂಡವಾಳ ಹಾಕಿ ಆ ಬಿಗ್ ಬಾಸ್ ಶೋನ ನಡೆಸಿ ಜನಗಳಿಗೆ ತಪ್ಪು ದಾರಿಗೆ ತಳ್ತಾ ಇದ್ದಾರೆ.